ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ ಕೂಡಲ ಸಂಗಮ ದೇವ, ನಿಮ್ಮ ಮಹಾಮನೆಯ ಮಗುವೆಂದೆನಿಸಯ್ಯ. ಈ ದಿನ ಒಂದು ವಿಶೇಷವಾದ ಕಾರ್ಯಕ್ರಮ, 6ನೇ ಅಖಿಲ ಭಾರತ ಹರಿದಾಸ ಸಾಹಿತ್ಯ ಸಮ್ಮೇಳನ. ಈ ಸಮ್ಮೇಳನವನ್ನ 6 ವರ್ಷಗಳ ಕಾಲ ವಿಶೇಷವಾಗಿ ಬೆಳೆಸಿಕೊಂಡು ಬಂದಿರತಕ್ಕಂಥ ರಾಷ್ಟ್ರೀಯ ವೇದ ವಿಜ್ಞಾನ ಸಂಸ್ಥೆ ಮತ್ತು ಅದರ ದಣಿವರಿಯದ ಸಾಧಕರು, ಇವರೆಲ್ಲರ ಸಾಧನೆ ಈ ಒಂದು ನೆಲೆಯಲ್ಲಿ ಇವತ್ತು ನಮ್ಮ ಕಣ್ಣು ಮುಂದೆ ಅದು ಪ್ರತ್ಯಕ್ಷವಾಗಿದೆ ಅಂತಂದ್ರೆ ಅದರಲ್ಲಿ ಅತಿಶಯೋಕ್ತಿ ಏನಿಲ್ಲ. ಇಂದಿನ ಈ 6ನೇ ಹರಿದಾಸ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಅದನ್ನ ಸುಸಂಪನ್ನಗೊಳಿಸಿದಂತಹ ನಮ್ಮ ಮಾರ್ಗದರ್ಶಕರು, ಹಿರಿಯರು ಆದ ನಮ್ಮ ಅರಳು ಮಲ್ಲಿಗೆ ಪಾರ್ಥಸಾರಥಿಯವರು. ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವವರು ನ್ಯಾಯಮೂರ್ತಿಗಳು ಶ್ರೀಶಾನಂದ ಅವರು. ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಎಲ್ಲ ಗಣ್ಯ ಮಾನ್ಯರು, ಈ ಕೃಷ್ಣ ಸಂಸ್ಥೆಯ ಪ್ರಾರಂಭ ಮಾಡಿದಂಥ ಹಿರಿಯರು ಎಲ್ಲರೂ ನೀವೆಲ್ಲ ಇದ್ದೀರಿ. ವೇದಿಕೆ ಮುಂಭಾಗದಲ್ಲಿ ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಸಾಕ್ಷಿಯಾಗಿದ್ದೀರಿ. ತಮ್ಮೆಲ್ಲರಿಗೆ ಭಗವಂತನ ಅನುಗ್ರಹ ಸದಾ ಇರಲಿ ಅಂತ ಹೇಳಿ ನನ್ನ ಮಾತನ್ನು ಮುಂದುವರಿಸ್ತೇನೆ. ದಾಸ ಸಾಹಿತ್ಯ ಸಮ್ಮೇಳನ 6 ಗೋಷ್ಠಿಗಳು ನಡೆದಿವೆ, ಬಹಳ ಉತ್ತಮವಾದದ್ದು. ಜನಸಾಮಾನ್ಯರ ಮನಸ್ಸಿನಲ್ಲಿರ್ತಕ್ಕಂಥ ಕತ್ತಲೆಯನ್ನ ಕಳೆದು ಅವರ ಮನಸ್ಸಿನಲ್ಲಿ ಆ ಭಗವತ್ ಶಕ್ತಿಯನ್ನ ರೂಪಿಸುವಂತಹ ಕೆಲಸ ಇದೆಯಲ್ಲ, ಈ ಕೆಲಸ ಸಂತರು, ಶರಣರು, ದಾಸರು ನೆರವೇರಿಸಿದ್ದನ್ನ ನಾವು ನೋಡ್ತಾ ಇದ್ದೇವೆ. ವಾಸ್ತವವಾಗಿ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ಈಶ್ವರ ಸರ್ವಭೂತಾನಾಂ ಹೃದ್ದೇಶೇ ಅರ್ಜುನ ತಿಷ್ಠತಿ. ಪ್ರತಿಯೊಂದು ಜೀವಿಯ ಹೃದಯದಲ್ಲಿ ಭಗವಂತ ಮನೆ ಮಾಡಿಕೊಂಡಿದ್ದಾನೆ. ಇದನ್ನ ನಾವು ಗೀತಾ ಪಾರಾಯಣ ಮಾಡ್ತೇವೆ, ಆದ್ರೆ ಕೃಷ್ಣನ ಮಾತು ನಮ್ಮ ನಂಬಿಕೆಗೆ ಪಾತ್ರವಾಗಿಲ್ವಲ್ಲ ಅಂತ ಅನ್ನೋದು ಒಂದು ಕುತೂಹಲ. ಇಂಥ ಪ್ರಸಂಗ ಬಂದಾಗ ಎಲ್ಲ ಸಂಸ್ಕೃತ ಭೂಯಿಷ್ಠವಾಗಿರ್ತಕ್ಕಂಥ ವೇದ, ಉಪನಿಷತ್ತು ಇತ್ಯಾದಿಗಳನ್ನೆಲ್ಲ ಸಾಮಾನ್ಯ ಜನರಿಂದ ದೂರಗೊಳಿಸಿ ಕೇವಲ ವಿದ್ವತ್ ಪ್ರಪಂಚದಲ್ಲಿ ಮಾತ್ರ ಅದು ಉಳಿದಂಥ ಒಂದು ಕಾಲದಲ್ಲಿ ಯಾರಿಗೆ ಈ ಭಗವಂತನ ದರ್ಶನದ ಬಾಗಿಲು ಮುಚ್ಚಲ್ಪಟ್ಟಿತ್ತೋ ಆ ಬಾಗಿಲನ್ನ ತೆರೆದು ತಮ್ಮ ಸಂಕಲ್ಪದ ಕಿಂಡಿಯಲ್ಲಿ ಭಗವಂತನ ದರ್ಶನ ಮಾಡಿದಂತಹ ಕನಕದಾಸರ ಜಯಂತಿಯೂ ಸಹ ಇವತ್ತಿದೆ. ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡ ಹರಿಯೇ ಅಂತ ಕೇಳಿದಾಗ ಭಗವಂತ ಆ ಭಕ್ತನ ಕರೆಗೆ ಓಗೊಟ್ಟು ಆತನ ಕಡೆಗೆ ತಿರುಗಿ ಆ ಗೋಡೆಯಲ್ಲಿ ಕಂಡಿ ಬಿದ್ದು ಭಗವಂತನ ದರ್ಶನ ಆಯಿತು ಅಂತ ಅನ್ನುವಂಥದ್ದು ನಾವೆಲ್ಲ ತಿಳ್ಕೊಂಡಿದ್ದೇವೆ. ಆದರೆ ಜನ್ಮ ಜನ್ಮಾಂತರಗಳಿಂದ ನಮ್ಮ ಎದೆಯ ಬಾಗಿಲನ್ನ ಮುಚ್ಚಿಕೊಂಡು ಒಳಗಿರುವ ಭಗವಂತನನ್ನ ದರ್ಶನ ಮಾಡದೆ ಕೂತಂತ ನಮಗೆ ಮಾರ್ಗದರ್ಶನ ಮಾಡಿ ಜ್ಞಾನ ಕಿಂಡಿಯಿಂದ ಭಗವಂತನನ್ನ ನೋಡಿ ಅಂತ ಹೇಳಿ ಹರಿದಾಸ ಸಾಹಿತ್ಯವನ್ನ ಕೊಟ್ಟಂತ ದಾರ್ಶನಿಕ ಪ್ರಭುಗಳಿದಾರಲ್ಲ ದಾಸರು, ಅವರ ಪ್ರೇರಣೆಯಿಂದ ನಾವದನ್ನ ಪಡೆದಿದ್ದೇವೆ. ವಾಸ್ತವವಾಗಿ ನಾವು ಕನಕನ ಕಿಂಡಿಯಲ್ಲಿ ಕೃಷ್ಣನ ದರ್ಶನ ಮಾಡ್ತಕ್ಕಂಥದ್ದು ವ್ಯಾವಹಾರಿಕ. ಆದರೆ ನಮ್ಮ ಅಂತರಂಗದಲ್ಲಿರ್ತಕ್ಕಂಥ ಅಜ್ಞಾನದ ಬಾಗಿಲನ್ನ ತೆರೆದು ಆ ಕನಕದಾಸರು ತೋರಿದ ಕಿಂಡಿಯಲ್ಲಿ ಕೃಷ್ಣನ ದರ್ಶನ ಮಾಡೋದಿದೆಯಲ್ಲ, ಇದು ಎಷ್ಟು ಅದ್ಭುತ ಅಲ್ವಾ? ನಾವೆಲ್ಲ ಈ ಕೆಲಸ ಮಾಡಬೇಕಾಗಿದೆ. ಒಂದು ಮಾತು ಹೇಳ್ತೇನೆ, ಸಮಯ ಬಹಳ ಕಡಿಮೆ ಇದೆ. ತಾವೆಲ್ಲ ಜ್ಞಾನಿಗಳಿದ್ದೀರಿ, ಹಿರಿಯರಿದ್ದೀರಿ, ನಾವೇನು ಹೆಚ್ಚು ಹೇಳಬೇಕಾದ್ದೇನಿಲ್ಲ. ಅಕಸ್ಮಾತ್ ಈ ಭಾರತ ಭೂಮಿಯಲ್ಲಿ ಸಂತರು, ದಾಸರು, ಶರಣರು ಬರದೇ ಹೋಗಿದ್ರೆ ಈ ಭಾಗವೂ ಸಹ ಸಂಪೂರ್ಣವಾಗಿ ಒಂದು ಆಫ್ಘಾನಿಸ್ತಾನದ ರೀತಿಯಲ್ಲಿ ಸಂಪೂರ್ಣವಾಗಿ ಹದಗೆಟ್ಟು ಕೂತ್ಕೊಳ್ಳುವಂಥ ಸನ್ನಿವೇಶ ಇತ್ತು. ಅಂಥ ಪ್ರಸಂಗವನ್ನ ಒತ್ತಡದಿಂದ ನಮ್ಮ ಮೇಲೆ ಧರ್ಮಾಂತರಣಗೊಳಿಸ್ತಕ್ಕಂಥ ವ್ಯಕ್ತಿಗಳು, ಅದೇ ರೀತಿಯಲ್ಲಿ ಬಹಳ ಸೂಕ್ಷ್ಮತೆಯಿಂದ ಪಿಕ್ ಪಾಕೆಟರ್ಸ್ ತರ ನಮ್ಮನ್ನೆಲ್ಲ ಕಾಪಿ ಹೊಡೆಯುವಂಥ ಜನಗಳು, ಇವರೆಲ್ಲರ ಆಘಾತದಿಂದ ನಮ್ಮನ್ನ ರಕ್ಷಿಸಿದವರು ದಾಸರು ಅಂತ ಅನ್ನುವಂಥದ್ದನ್ನ ನಾವು ಯಾರು ನಮ್ಮ ಪುಸ್ತಕಗಳಲ್ಲಿ, ನಮ್ಮ ಶಾಸ್ತ್ರಗಳಲ್ಲಿ ಬರೆದಿಟ್ಟಿಲ್ಲ. ನಾವು ದಾಸರ ಬೋಧನೆ, ವಚನಗಳು, ಕೀರ್ತನೆಗಳು, ಉಗಾಭೋಗ, ಸುಳಾದಿ ಇದ್ರಲ್ಲೇ ಕೂತ್ವಿ. ಆದರೆ ಅದರ ಹಿನ್ನೆಲೆಯಲ್ಲಿ ಅವರು ಮಾಡಿದ ಸಾಧನೆ ಎಷ್ಟು ದೊಡ್ಡದು.
ಎಲ್ಲೂ ಇಲ್ಲ ದಾಸನ ಕೊಪ್ಪಲು, ದಾಸರಹಳ್ಳಿ, ದಾಸನಪುರ, ದಾಸನ ಅಗ್ರಹಾರ. ಯಾತಕ್ಕೆ ದಾಸ ಹೆಸರು ಇಷ್ಟೊಂದು ಕಿಟ್ಟಿದ್ದಾರೆ? ಅವರೆಲ್ಲ ಆ ಭಾಗದಲ್ಲಿ ನಿಂತು ನಮ್ಮ ಅಜ್ಞಾನದ ಮನಸ್ಸಿಗೆ ಜ್ಞಾನದ ಬೆಳಕನ್ನು ಹಚ್ಚಿ ನಮ್ಮನ್ನ ನಾವಾಗಿ ಉಳಿಯಲಿಕ್ಕೆ ಪ್ರೇರಣೆ ಕೊಟ್ಟಂತ ಮಹನೀಯರವರು. ಈ ದಾಸಪಂಥ ಸಾಮಾನ್ಯವಾದದ್ದಲ್ಲ. ನಾನು ಹಿಂದೆನೂ ಒಂದೆರಡು ಕಡೆ ಹೇಳಿದ್ದೇನೆ. ಇದರ ಬಗ್ಗೆ, ದಾಸರ ಆ ಅದ್ಭುತವಾದಂಥ ಸಾಧನೆಯ ಬಗ್ಗೆ ನಾವ್ಯಾರೂ ಬರೆದಿಟ್ಟಿಲ್ಲ. ಆದರೆ ಯಾರು ಅವರಿಂದ ಸಂಪೂರ್ಣವಾಗಿ ಪರಾಜಿತರಾದರು, ಯಾರು ಅದರಿಂದ ಹೊಡೆತ ತಿಂದ್ರು ಅವರು ಬರೆದಿಟ್ಟಿದ್ದಾರೆ. ಉದಾಹರಣೆಗೆ ಎರಡು ಹೇಳ್ತೇನೆ. ಇದರ ಬಗ್ಗೆ ದಾಖಲೆಗಳು ರೋಮ್ ನಗರದಲ್ಲಿವೆ. ಪೋಪರು ಅದನ್ನೆಲ್ಲ ಇಟ್ಟಿದ್ದಾರೆ ಹಳೆಯ ಸಂಗ್ರಹಗಳಲ್ಲಿ. ಹಾಗಾದ್ರೆ ನೀವು ಯಾವಾಗ ಹೋಗಿದ್ರಿ ರೋಮ್ಗೆ ಅಂತ ನೀವು ಕೇಳ್ಬೋದಲ್ಲ. ಒಂದು ಪ್ರಸಂಗ, ಕನ್ನಡ ಅಭಿಮಾನ ಇರತಕ್ಕಂಥ ಒಬ್ಬ ಕ್ರೈಸ್ತ ಪಾದ್ರಿ ಹೆಚ್ಚಿನ ಅಭ್ಯಾಸಕ್ಕಾಗಿ ಆತ ರೋಮ್ಗೆ ಹೋಗಿದ್ದ. ಅವನು ಕನ್ನಡ ಕ್ರೈಸ್ತ ಸಂಘ ಅಂತ ಮಾಡಿದ್ದ ಇಲ್ಲಿ. ಆತ ಅಲ್ಲಿ ಏನಾದರೂ ದಾಖಲೆಗಳು ಸಿಗ್ತಾವ ನಮ್ಮ ದೇಶದಲ್ಲಿ ಕ್ರೈಸ್ತ ಧರ್ಮ ಹರಡಿದ್ರ ಬಗ್ಗೆ ಅಂತ ಹುಡುಕಿದಾಗ ಆತ ಅನೇಕ ದಾಖಲೆಗಳನ್ನ ತಂದ. ಅದನ್ನ ಕನ್ನಡದಲ್ಲಿ ಕ್ರೈಸ್ತ ಧರ್ಮದ ಉಗಮ ಮತ್ತು ಪ್ರಗತಿ ಅಂತನ್ನುವಂಥ ಗ್ರಂಥ ಮಾಲಿಕೆಯಲ್ಲಿ ತಂದ. ಏಳೆಂಟು ಭಾಗಗಳು ಬಂದಿವೆ ಅವು. ಮಂಗಳೂರು ಭಾಗದಲ್ಲಿ ಕ್ರೈಸ್ತ ಧರ್ಮದ ಉಗಮ ಮತ್ತು ಪ್ರಗತಿ, ದೇವನಹಳ್ಳಿ ಭಾಗದಲ್ಲಿ, ಮೈಸೂರು ಭಾಗದಲ್ಲಿ, ಈಗ ಎಲ್ಲ ಕಡೆನೂ ಬಂದಿದೆ. ಅದರಲ್ಲಿ ನಮ್ಮ ಧರ್ಮಾಂತರಣಕ್ಕೆ ಸಂಪೂರ್ಣವಾಗಿ ವಿರೋಧಿಗಳಾಗಿ ನಮ್ಮನ್ನ ಇಕ್ಕಟ್ಟಿಗೆ ಸಿಕ್ಕಿಸಿದವರು ದಾಸರು ಅಂತ ಹೇಳಿ ನೂರಾರು ಕಡೆ ಉಲ್ಲೇಖ ಇದೆ. ಒಂದು ಪ್ರಸಂಗ ಹೇಳ್ತೇನೆ, ಸಮಯ ಜಾಸ್ತಿ ಇಲ್ಲ, ಒಂದು ಪ್ರಸಂಗ ಹೇಳ್ತೇನೆ. ಮೈಸೂರು ಭಾಗದಲ್ಲಿ, ಶ್ರೀರಂಗಪಟ್ಟಣ ಮೈಸೂರು ಭಾಗದಲ್ಲಿ ಕ್ರೈಸ್ತ ಧರ್ಮದ ಉಗಮ ಮತ್ತು ಪ್ರಗತಿ ಅಂತ ಒಂದು ಪುಸ್ತಕ ಇದೆ. ಅಂದು ಮೈಸೂರಿನ ದೊರೆಗಳಿದ್ರಲ್ಲ, ಅವರ ಬಳಿ ಈ ಜೇಸುಯಿಟ್ಸ್ ಫಾದರ್ಸ್ ಬಂದರು. ಅವರನ್ನ ನಮ್ಮ ಜನ ಎಲ್ಲ ರೋಮಾಪುರಿಯ ಸಂತರು, ರೋಮಾಪುರಿಯ ಸಂತರು ಅಂತ ಕರೀತಾ ಇದ್ರು. ಬಂದು ರಾಜರ ಹತ್ರ ಕೇಳ್ಕೊಂಡ್ರು, ಸ್ವಾಮಿ ನಾವು ಇಡೀ ಪ್ರಪಂಚದಲ್ಲಿ ಧರ್ಮ ಪ್ರಸಾರ ಮಾಡ್ತಾ ಇದ್ದೇವೆ, ನಮಗೆ ಧರ್ಮ ಪ್ರಸಾರಕ್ಕೆ ಅವಕಾಶ ಕೊಡಿ ಅಂತ. ಧರ್ಮ ಯಾರು ಏನು ಬೇಕಾದರೂ ಹೇಳ್ಬೋದು, ಒಳ್ಳೇದು ಹೇಳಿ ಅಂತ ಹೇಳಿ ಮಹಾರಾಜರು ಮುಗ್ಧ ಮನಸ್ಸಿನಿಂದ ಅವಕಾಶ ಕೊಟ್ಟರು. ಇವರು ಸದ್ದುಗದ್ದಲವಿಲ್ಲದೆ ಮತಾಂತರದ ಕೆಲಸಗಳನ್ನ ಪ್ರಾರಂಭ ಮಾಡಿದ್ರು. ಇದು ದಾಸರ ಗಮನಕ್ಕೆ ಬಂತು.
ದಾಸರು ಅವರನ್ನ ತಡೆಯಲಿಕ್ಕೆ ಪ್ರಯತ್ನ ಮಾಡಿದಾಗ ಅವ್ರು ಹೇಳಿದ್ರು, ಮಹಾರಾಜರೇ ಪರ್ಮಿಷನ್ ಕೊಟ್ಟಿದ್ದಾರೆ, ನೀವ್ಯಾರ್ರೀ ಕೇಳಕ್ಕೆ ಅಂತ. ಇಂಥ ಪ್ರಸಂಗ ಆದಾಗ ಇದನ್ನು ಏನು ಮಾಡಬೇಕು ಅಂತ ಹೇಳಿ ದಾಸರು ಯೋಚನೆ ಮಾಡಿ ಮಹಾರಾಜರ ಹತ್ರ ಸಮಯ ತೆಗೆದುಕೊಂಡು ಅವರನ್ನು ಭೇಟಿಯಾದ್ರು. ನೀವು ರೋಮಾಪುರಿಯ ಸಂತರಿಗೆ ಧರ್ಮ ಪ್ರಸಾರಕ್ಕೆ ಅವಕಾಶ ಕೊಟ್ಟಿದ್ದೀರಾ? ಹೌದು, ಕೊಟ್ಟಿದ್ದೇವೆ. ಅವರು ಹೇಳೋದೆಲ್ಲ ಸತ್ಯವ? ಇಲ್ಲ, ಅವರು ಅಷ್ಟು ದೂರದಿಂದ ಅವೆಲ್ಲ ಬೇಡ, ಅವರು ಹೇಳೋ ಮಾತು ಜನಗಳನ್ನ ಯಾಮಾರಿಸ್ತಾ ಇದೆಯೋ ವಾಸ್ತವ ಸತ್ಯ ಇದೆಯೋ ಅದನ್ನ ಪರೀಕ್ಷೆ ಮಾಡಬೇಕು. ಇಲ್ಲ, ಅವ್ರು ಹೇಳೋದೆಲ್ಲ ಸತ್ಯ ಅಂತ ನನಗನ್ನಿಸ್ತಾ ಇದೆ. ಅವರು ತಮ್ಮ ಬೈಬಲ್ನಲ್ಲಿ ಹೇಳ್ತಾರೆ, ಮಾತು ಬಾರದವನಿಗೆ ಮಾತು ಬಂತು, ವಯಸ್ಸಾದವರಿಗೆ ಯುವಕರನ್ನಾಗಿ ಮಾಡಿದ್ರು ಇತ್ಯಾದಿ ಪವಾಡಗಳನ್ನ ಯೇಸುಕ್ರಿಸ್ತ ಯೇಸುಸ್ವಾಮಿ ಮಾಡ್ದ ಅಂತ. ಇದರ ಬಗ್ಗೆ ವಿಚಾರ ಮಾಡಿ ಅಂತ ಮಹಾರಾಜರು ಮತ್ತೆ ಅವರನ್ನು ಕರೆಸಿದ್ರು. ಕರೆಸಿ ವಿಚಾರ ಮಾಡಿದಾಗ ಅವರೆಲ್ಲ ಹೇಳಿದ್ರು, ಹೌದು ಹೌದು, ಇದೆಲ್ಲ ಸತ್ಯ, 100ಕ್ಕೂ 100 ಭಾಗ ಸತ್ಯ, ಇದು ಇವತ್ತು ನಾವು ಹೇಳ್ತೇವೆ ಎಂದು. ಆವಾಗ ದಾಸರು ಮಹಾರಾಜರಿಗೆ ಹೇಳಿದ್ರು, ಅವರ ಮಗ ಮಾತು ಬರದೆ ಹುಟ್ಟ ಮೂಕ ಆಗಿದ್ದ, ಹಾಗಾದ್ರೆ ನಮ್ಮ ಯುವರಾಜರು ಮಾತನಾಡುವ ಹಾಗಾದ್ರೆ ಎಷ್ಟು ಅನುಕೂಲ ಆಗುತ್ತೆ ಇವರಿಂದ ಅಂತ ರಾಜರ ಕಿವಿಗೆ ಹೇಳಿದ್ರು. ರಾಜರಿಗೆ ಹೌದಲ್ಲ ಅನ್ನಿಸ್ತು. ರಾಜರು ಕೇಳಿದ್ರು, ಹೌದು ನಾವು ಮಾಡ್ತೇವೆ ಅಂತ ಅಂದ್ಬಿಟ್ರು ಇವರು. ಒಂದು ತಿಂಗಳ ಕಾಲ ಅವ್ರನ್ನ ಅರಮನೆಯಲ್ಲಿ ಇಟ್ಟುಕೊಂಡು ಮಾತು ಬರೋ ಹಾಗೆ ಮಾಡಿ ಅಂತ. ಇವರು ಖುರಾನ್ ನನ್ನ ದಿವ್ಸಕ್ಕೆ 3 ಸಾರಿ ಓದಿ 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 ಮುಗೀತು. ಆದ್ರೆ ಅವರು ಮಾತು ಬರ್ಲಿಕ್ಕೆ ಆಗ್ಲಿಲ್ಲ. ಆವಾಗ ದಾಸರು ಹೇಳಿದ್ರು ಮಹಾರಾಜರಿಗೆ, ಇಂಥ ಸುಳ್ಳು ಅಪಪ್ರಥೆಯನ್ನ ಹೇಳುವವರನ್ನ ಧರ್ಮ ಪ್ರಚಾರಕ್ಕೆ ಅಂತ ಅವಕಾಶ ಕೊಟ್ಟಿದ್ದೀರಿ, ಇದು ದೈವ ನಿಂದನೆಯ ಜವಾಬ್ದಾರಿ ನಿಮ್ಮ ತಲೆ ಮೇಲೆ ಬರ್ತದೆ, ಇವ್ರನ್ನ ಹೊರಗೆ ಹಾಕಿ ಅಂತ. ರಾಜನಿಗೆ ಕೋಪ ಬಂತು. ಬೆಳಿಗ್ಗೆ 6 ಗಂಟೆಯಿಂದ 12 ಗಂಟೆ ಒಳಗಡೆ ಇವರೆಲ್ಲ ನಮ್ಮ ಮೈಸೂರು ರಾಜ್ಯವನ್ನ ಬಿಟ್ಟು ಹೊರಗಡೆ ಹೋಗಬೇಕು, ಇಲ್ಲ ಅಂದ್ರೆ ಅವರಿಗೆ ಪ್ರಾಣದಂಡನೆ ಅಂತ. ಅವರೆಲ್ಲ ಅಪ್ಪಿ ತಪ್ಪಿ ಓಡಕ್ ಶುರು ಮಾಡಿದ್ರು. ಜನಗಳೆಲ್ಲ ರೊಚ್ಚಿಗೆದ್ದು ಇವ್ರನ್ನ ಎದ್ವಾ ತದ್ವಾ ಬಡಿದ್ರು. ಆ ರೀತಿ ಬಡತ ತಿಂದು ಬರ್ತಾ ಇದ್ದಂಥ ಸನ್ನಿವೇಶದಲ್ಲಿ ಅದರ ಪ್ರಮುಖವಾಗಿದ್ದಂಥ ಪಾದ್ರಿ ಮದ್ದೂರು ಗೊತ್ತಲ್ಲ, ಮದ್ದೂರಿಂದ ಮಳವಳ್ಳಿ ಕಡೆ ಹೋಗುವಂಥ ದಾರಿಯಲ್ಲಿ ಒಂದು ಕ್ರೈಸ್ತ ಮೊನಾಸ್ಟ್ರಿ ಇದೆ, ಅಲ್ಲಿ ಆತನ ಸಮಾಧಿ ಇದೆ. ಈ ಎಲ್ಲ ದಾಖಲೆಗಳು ರೋಮ್ನಲ್ಲಿ ತಂದು ಭಾಷಾಂತರದ ಸಮೇತವಾಗಿ ಅವರು ಬರೆದಿದ್ದಾರೆ. ಇಂಥವು 108 ವಿಚಾರಗಳಿವೆ. ಎಲ್ಲೆಲ್ಲಿ ಇವರಿಗೆ ಅಡ್ಡದ ದೇವನಹಳ್ಳಿಯ ಪ್ರಾಂತ್ಯದಲ್ಲಿ ಇವರು ಮಾಡ್ತಾ ಇದ್ದಂಥ ಅಯಾಚಿತ ವ್ಯವಸ್ಥೆಗಳನ್ನ ತಡೆಯಲಿಕ್ಕೆ ದಾಸರು ಎಷ್ಟು ಪ್ರಭಾವ ಬೀರಿದ್ರು ಅಂತ ಹೇಳಿದ್ರೆ, 2 ಗಂಟೆಗಳಲ್ಲಿ ದೇವನಹಳ್ಳಿ ಬಿಟ್ಟು ಓಡೋಗುವಂತ ಪ್ರಸಂಗ ತಂದ್ರು ಅವ್ರಿಗೆ. ನಮಗೆ ದಾಸರಿಂದ ತುಂಬಾ ತೊಂದರೆ ಆಗಿದೆ, ಅವ್ರದ್ದೇನಪ್ಪ ಒಂದ್ ನ್ಯಾಯ ಅಂತ ಹೇಳಿದ್ರೆ, ಪ್ರತಿ ತಿಂಗಳು ಎಷ್ಟು ಸಾಧನೆ ಮಾಡಿದ್ದೇವೆ, ಎಷ್ಟು ಹೊಡೆತ ತಿಂದಿದ್ದೇವೆ, ಅದನ್ನೆಲ್ಲಕ್ಕೆ ಪೋಪರಿಗೆ ಪತ್ರ ಬರೀತಾ ಇದ್ರು. ಈ ಪತ್ರಗಳ ದಾಖಲೆಗಳನ್ನ ತಂದು ಅವ್ರು ಮಾಡಿದ್ರು. ಅದನ್ನ ಫಾದರ್ ಅಂತೋಣಿ ಅಂತ ಅವ್ರ ಹೆಸರು, ಅವನು ಶುದ್ಧ ಕನ್ನಡದ ಅಭಿಮಾನಿ, ಅವನು ಫಾದರ್ ಅಂತಪ್ಪ ಅಂತ ಕರೀತಾ ಇದ್ದ. ಇವತ್ತು ಆ ಗ್ರಂಥಗಳಿವೆ. ಅಂತಪ್ಪ ಅವರು ತೀರೋದ್ರು. ಅವರ ಆಪ್ತ ಶಿಷ್ಯನಾಗಿ ಈ ಪುಸ್ತಕ ಪ್ರಕಟಣೆ ಇದೆಲ್ಲ ಮಾಡ್ತಾ ಇದ್ದಂತ ರಫಾಯಲ್ ರಾಜ್ ಅಂತ ಅಂದ್ಬಿಟ್ಟು ಈಗ ಒಂದು ತಿಂಗಳಿಂದ ಅವರು ತೀರೋದ್ರು. ಆದ್ರೆ ಪುಸ್ತಕಗಳು ಸಿಗ್ತವೆ. ಇದಕ್ಕೆಲ್ಲ ಮುನ್ನುಡಿಗಳನ್ನ ನಮ್ಮ ಸಾಹಿತಿಗಳೇ ಬರೆದಿದ್ದಾರೆ. ಆದ್ರೆ ಅದು ದಾಸರು ಏನು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಗಮನ ಇಲ್ಲ. ನಾನಿದನ್ನ ನಮ್ಮ ಪರಮ ಪೂಜ್ಯ ನಮ್ಮ ಮಾರ್ಗದರ್ಶಕರಾದಂಥ ವಿಜ್ಞಾನ ನಿಧಿ ತೀರ್ಥರ ಗಮನಕ್ಕೆ ತಂದಾಗ ಅಲ್ಲಿ ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ರು. ಈ ವಿಚಾರದಲ್ಲಿ ನಾನು ಮಾತಾಡಿದ್ದೇನೆ. ಯಾಕೆ ಈ ಮಾತು ಹೇಳಿದೆ ಅಂದ್ರೆ, ದಾಸರು ನಮ್ಮ ಅಂತರಂಗವನ್ನ ಅರಳಿಸಿದ್ದಷ್ಟೇ ಅಲ್ಲ, ನಮ್ಮ ಅಜ್ಞಾನದ ಅಂಧಕಾರವನ್ನು ಸಹ ಸಂಪೂರ್ಣವಾಗಿ ಹೋಗ್ಲಾಡಿಸಿದ್ರು. ಯಾರು ನಮ್ಮ ಮೇಲೆ ಈ ರೀತಿಯಾಗಿರ್ತಕ್ಕಂಥ ಮೋಸ ವಂಚನೆಗಳಿಂದ ನಮ್ಮನ್ನ ದಾರಿ ತಪ್ಪಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರು, ಅವರಿಗೆಲ್ಲ ವಿರೋಧವಾಗಿ ನಮಗೆ ಶ್ರೀರಕ್ಷೆಯಾಗಿ ನಿಂತವರು ದಾಸರು. ಇದನ್ನ ನಾವು ಯಾವತ್ತೂ ಮರಿಬಾರ್ದು. ದಾಸರ ಚರಿತ್ರೆಯ ಚಾರಿತ್ರ್ಯವನ್ನ ನಾವು ಸರಿಯಾದ ರೀತಿಯಿಂದ ಗಮನಿಸಬೇಕು. ನಾವು ದಾಸರು ಇಂಥ ಕಡೆ ಇದ್ರು, ಹೀಗಾಯ್ತು ಹಾಗಾಯ್ತು ಎಲ್ಲ ವಿಚಾರ ಹೇಳ್ತೇವೆ. ಆದ್ರೆ ಇವತ್ತು ಅವ್ರಿಲ್ಲ ಅಂದ್ರೆ ನಾವು ನಾವಾಗ ಉಳಿತಾ ಇರ್ಲಿಲ್ವಲ್ಲ, ಅದರ ಹಿನ್ನೆಲೆ ನಾವು ಯೋಚನೆ ಮಾಡ್ಬೇಕಲ್ಲ. ಎಂಥ ವಿಶೇಷವಾದಂಥ ಲೆಕ್ಕದಲ್ಲಿ ಕುಲ ಜಾತಿ ಹೆಚ್ಚು ಕಡಿಮೆ ಇಟ್ಕೊಂಡು ಕೂತಂತ ಜನಗಳಲ್ಲಿ ಕುಲ ಕುಲ ಕುಲವೆಂದು ಬಡಿದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಅಂತ ಕೇಳಿದವರು. ಬೇರೆಯವ್ರನ್ನೆಲ್ಲ ಯದ್ವಾತದ್ವಾ ಟೀಕೆ ಮಾಡ್ತಾ ಇದ್ದಂಥ ಸನ್ನಿವೇಶದಲ್ಲಿ ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯ ಬಿಡು ನಾಲಿಗೆ ಅಂತ ಹೇಳಿದವರು. ನೋಡಿ, ದಾಸರ ಪದಗಳಿದೆಯಲ್ಲ, ಇದು ಹಳೆಯದು, ಇದು ಹೊಸದು, ಇದು ಈಗಿನ ಕಾಲಕ್ಕೆ ಪ್ರಯೋಜನ ಇಲ್ಲ ಅಂತ ಹೇಳಂಗೆ ಇಲ್ಲ. ಇವತ್ತು ಪತ್ರಿಕೆಯಲ್ಲಿ ನಮ್ಮ ನಾಯಕರ ಮಾತುಗಳನ್ನೆಲ್ಲ ನೋಡಿದ್ರೆ ಈ ಕೀರ್ತನೆ ಹಾಡ್ಬೋದಲ್ವಾ? ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯೇ ಬಿಡು ನಾಲಿಗೆ ಹೇಳ್ಬೋದಲ್ವಾ? ಅಷ್ಟೇ ಅಲ್ಲ, ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ಅನ್ನೋದನ್ನ ಹೇಳ್ಬೋದಲ್ವಾ? ಇದನ್ನ ನಾವು ಹಾಡೋದಷ್ಟೇ ಅಲ್ಲ, ಅದು ಏನು ಹೇಳ್ತಾ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ನಾವು ಅರ್ಥ ಮಾಡ್ಕೊಳ್ಬೇಕು. ಕನಕದಾಸರು ಅವರಿಗೆ ಅನುಗ್ರಹ ಮಾಡ್ಲಿಕ್ಕೋಸ್ಕರ ಉಡುಪಿಯ ಕೃಷ್ಣ ತಿರುಗಿ ನಿಂತ. ನಾನು ಅದನ್ನ ಈ ರೀತಿ ಹೇಳ್ತೇನೆ, ದೇವರನ್ನ ನಾವು ಯಾವತ್ತೂ ಪೂರ್ವಮುಖವಾಗಿ ಪೂರ್ವಾಭಿಮುಖವಾಗಿ ಪ್ರತಿಷ್ಠೆ ಮಾಡ್ತೇವೆ. ಆತನ ಎದುರು ನಾವು ನಿಂತಾಗ ನಾವು ಯಾವ ಮುಖ ಮಾಡ್ಕೊಂಡಿರ್ತೀವಿ? ನಾವು ಪಶ್ಚಿಮ ಮುಖವಾಗಿ ನಿಂತಿರ್ತೇವೆ. ಪೂರ್ವ ಮುಖ ಸೂರ್ಯನ ಉದಯದ ಸಾಕ್ಷಿ ಆದರೆ ಪಶ್ಚಿಮ ಮುಖ ಸೂರ್ಯ ಅಸ್ತಮಾನಕ್ಕೆ ಸಾಕ್ಷಿ. ನಾವು ದೇವರ ಮುಂದೆ ನಿಂತು ಏನು ಕೇಳ್ತೇವೆ? ನನಗೇನೋ ಒಂದು ಪ್ರಮೋಷನ್ ಕೊಡಿಸು, ನಮ್ಮ ವ್ಯವಸ್ಥೆ ಮಾಡು, ಇತ್ಯಾದಿ ಇತ್ಯಾದಿ ಲೌಕಿಕವಾದ ವಿಚಾರಗಳನ್ನ ಕೇಳ್ತೇವೆಲ್ಲ. ಇದೇ ಪಶ್ಚಿಮ ಮುಖವಾಗಿ ನಿಂತದ್ದರ ಪರಿಣಾಮ. ಅದು ಪರಿಣಾಮ ಏನಾಯ್ತು?
ನಾವೆಲ್ಲ ಲೌಕಿಕದ ನೆಲೆಯಲ್ಲಿ ನಿಂತು ಭಗವಂತನ ಹತ್ರ ಹೋಗ್ಲಿಕ್ಕೆ ಸಾಧ್ಯವೇ ಆಗ್ಲಿಲ್ಲ. ಆದರೆ ಕನಕದಾಸರ ಒಂದು ಸಂಕಲ್ಪದಂತೆ ಭಗವಂತ ಪಶ್ಚಿಮ ಮುಖವಾಗಿ ನಿಂತ. ಈಗ ನಾವು ಭಗವಂತನ ಎದುರಿಗೆ ನಿಂತಾಗ ನಾವು ಯಾವ ಮುಖವಾಗಿ ನಿಲ್ತೇವೆ? ಪೂರ್ವ ಮುಖವಾಗಿ ನಿಲ್ತೇವೆ. ಅಂದ್ರೆ ಜ್ಞಾನ ಮತ್ತು ನಮ್ಮ ವ್ಯವಸ್ಥೆಯ ಉದಯದ ಕಡೆಗೆ ನಾವು ನಿಲ್ತೇವೆ, ಭಗವಂತನ ಕಡೆ ನಿಂತು. ಅದಕ್ಕೋಸ್ಕರ ಹೇಳಿದ್ರು, ಸ್ವಾರ್ಥದ ಪ್ರಾರ್ಥನೆ ಭಗವಂತನಿಗೆ ಸಲ್ಲೋದಿಲ್ಲ. ನಮ್ಮ ಹಿರಿಯರು ಹೇಳ್ತಾ ಇದ್ರು, ಲೋಕೋಯಂ ಕ್ಷೋಭರಹಿತ ಸಜ್ಜನಾಸಂತು ನಿರ್ಭಯಾಹ. ಏನು ಮಾತುಗಳಿವು! ಎಲ್ಲರಿಗೂ ಒಳಿತಾಗಲಿ ಅಂತ ಹೇಳಿ ಪೂಜೆ ಮಾಡ್ತಾ ಇದ್ದವರು ನನಗೆ ಮಾತ್ರ ಒಳಿತಾಗಲಿ, ಅವನ್ನ ಹಾಳು ಮಾಡುವಂತ ಯಾವತ್ತೂ ಕೇಳಿಲ್ಲ. ಇಂಥ ಅದ್ಭುತವಾದಂಥ ವಿಚಾರವನ್ನ ಅತ್ಯಂತ ಸರಳ ಕನ್ನಡದಲ್ಲಿ ತಮ್ಮ ಕೀರ್ತನೆಗಳ ಮುಖಾಂತರ ಎಲ್ಲರ ಹೃದಯದಲ್ಲಿ ಬಿತ್ತಿ ಮಾಡಿದಂಥ ಒಂದು ಅದ್ಭುತವಾದ ಸಾಧನೆ. ಆ ಲೆಕ್ಕದಲ್ಲಿ ಈ ಇಂದಿನ ಸರ್ವಾಧ್ಯಕ್ಷರಾಗಿರ್ತಕ್ಕಂಥ ಅರಳುಮಲ್ಲಿಗೆ ಪಾರ್ಥಸಾರಥಿಯವರು, ಪಾರ್ಥಸಾರಥಿ ಕೃಷ್ಣನ ಅದ್ಭುತವಾದಂಥ ಒಂದು ಹೆಸರು ನಾವು ಕರಿತೇವೆ. ಪಾರ್ಥ ಅಂದ್ರೆ ಅರ್ಜುನ ಅಂತ ಅಷ್ಟೇ ಹೇಳ್ತೇವೆ ನಾವು. ಪಾರ್ಥ ಅಂದ್ರೆ ಪೃಥ್ವಿಯ ಮಕ್ಕಳೆಲ್ಲರೂ ಪಾರ್ಥರೇ, ಅವರನ್ನ ಸರಿ ಮಾರ್ಗದಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಅವನು ಸಾರಥಿ. ಭಗವಂತ ನಮ್ಮನ್ನ ಕೈ ಹಿಡಿದು ನಡೆಸ್ತಾನೆ. ಈ ಲೆಕ್ಕದಲ್ಲಿ ಎಲ್ಲ ಮೊಗ್ಗುಗಳನ್ನ ವಿಶೇಷವಾಗಿ ಪೋಷಿಸಿ ಅರಳು ಮಲ್ಲಿಗೆ ಅಂತ ಆ ದಾಸರ ಮಾರ್ಗದಲ್ಲಿ ಹೋದವರಿದ್ದಾರಲ್ಲ, ಅವರು ಪಾರ್ಥಸಾರಥಿ ಆಗದೆ ಇನ್ನೇನಾಗ್ಲಿಕ್ಕೆ ಸಾಧ್ಯ? ಹೀಗಾಗಿ ಅರಳು ಮಲ್ಲಿಗೆ ಪಾರ್ಥಸಾರಥಿ ಅಂತ ಹೇಳಿದ್ರೆ ಎಲ್ಲರ ಮನಸ್ಸಿನ ಮೊಗ್ಗುಗಳನ್ನ ಅರಳಿಸಿ ಮಲ್ಲಿಗೆಯಂತೆ ಮಾಡ್ತಕ್ಕಂಥವ್ರು. ಅವರನ್ನ ಬಹಳ ಕಾಲದಿಂದ ನಮಗವರು ಪ್ರೇರಕ ಶಕ್ತಿಯಾಗಿದ್ದಾರೆ. ಅಂಥ ಒಂದು ವಿಶೇಷ ತನ್ಮಯತೆಯಿಂದ ಕೆಲಸ ಮಾಡ್ತಕ್ಕಂಥ ಒಂದು ಅದ್ಭುತವಾದಂಥ ಚೈತನ್ಯ ಇರ್ತಕ್ಕವರು. ಇವತ್ತೆಲ್ಲ ನಾವು ಸೇರಿ ಎರಡು ರೀತಿಯ ಆಲೋಚನೆ ಮಾಡಬೇಕು. ದಾಸರ ಪದಗಳು ನಮ್ಮ ಬದುಕಿನ ಉಸಿರಾಗಬೇಕು, ನಮ್ಮ ಪ್ರಾಣವಾಯು ಆಗಬೇಕು, ಅದರಂತೆ ನಾವು ಬೆಳಿಬೇಕು. ನಾವು ಕುಲ ಕುಲ ಕುಲವೆಂದು ಬಡಿದಾಡದಿರಿ ಅಂತ ಹೇಳಿ ಮತ್ತೆ ನಾವು ಅದೇ ಕೆಲಸ ಹೊರಗೆ ಮಾಡ್ತಾ ಇದ್ರೆ ನುಡಿದಂತೆ ನಡೆಯರು, ತಮಗೊಂದು ಬಟ್ಟೆ ಶಾಸ್ತ್ರಕ್ಕೊಂದು ಬಟ್ಟೆ ಅಂತ ಅನ್ನುವಂಥ ಕ್ವಶನ್ಗಳನ್ನು ಎದುರಿಸ್ಬೇಕಾಗ್ತದೆ. ಇದಿಷ್ಟೇ ಅಲ್ಲ, ಎಷ್ಟು ಲೆಕ್ಕದಲ್ಲಿ ಅವರು ಹೇಳಿದ್ರು, ಉದರ ವೈರಾಗ್ಯವಿದು ನಮ್ಮ ಪದುಮನಾಭನಲ್ಲಿ ಲೇಸ ಬಕತಿ ಇಲ್ಲ. ಯಾಕೆ ಹೇಳಿದ್ರ ಮಾತು? ಯಾಕೆ ಅಂತ ಹೇಳಿದ್ರೆ ನಮ್ಮ ಓದುವಿಕೆ, ನಮ್ಮ ಭಾಷಣಗಳು ಚೆನ್ನಾಗಿರ್ತವೆ, ನಮ್ಮ ಆಚರಣೆಗಳು ಅದಕ್ಕೆ ಹೊಂದಲಿಲ್ಲ ಅಂತ ಹೇಳಿದ್ರೆ ಈ ರೀತಿ ದ್ವಂದ್ವವನ್ನ ಕುರಿತು ದಾಸರು ನೇರವಾಗಿ ಹೇಳಿದ್ದಾರೆ.
ಅವರು ಹೇಳಿದ ಮಾತು ಸಾಮಾನ್ಯ ಅಲ್ಲ. ಅವರು ತ್ರಿಕಾಲದರ್ಶಿಗಳು. ನಮ್ಮ ಎದುರಿಗೆ ನಿಂತು ಹೇಳಿದ ಮಾತುಗಳು ನಮ್ಮ ಅಂತರಂಗವನ್ನ ಅದು ಶುದ್ಧೀಕರಿಸಬೇಕು. ದಾಸರ ಪದಗಳನ್ನ, ಕೀರ್ತನೆಗಳನ್ನ, ಉಗಾಭೋಗಗಳನ್ನ ಓದಬೇಕಾದ್ರೆ ಕಿವಿಗೆ ಇಂಪಾಗೋದಲ್ಲ, ಅದು ನಮ್ಮ ಮನಸ್ಸಿಗೆ ಅದು ನೇರವಾಗಿ ತಲುಪಬೇಕು. ನಮ್ಮಲ್ಲಿರ್ತಕ್ಕಂಥ ನ್ಯೂನತೆಗಳನ್ನ ಅದು ಹೊರಗಾಕಬೇಕು. ಆ ರೀತಿ ಅವರ ಎದುರಿಗೆ ನಿಂತ ದಾಸರ ಪದಗಳನ್ನ ಕೇಳಿದಾಗ ನಾವು ಎಲ್ಲೋ ಬರೆದದ್ದು ಅಂತ ಹೇಳಕ್ ಹೋಗಬೇಡಿ. ದಾಸರು ನಮ್ಮ ಎದುರಿಗೆ ನಿಂತು ಶಬ್ದರೂಪಿಯಾಗಿ ನಮ್ಮ ಎದುರಿಗೆ ಪ್ರತ್ಯಕ್ಷರಾಗಿ ನೇರವಾಗಿ ಹೇಳ್ತಾ ಇದ್ದಾರೆ ಎನ್ನುವ ಪ್ರಜ್ಞೆ ಬರಬೇಕು. ಆದರೆ ನಿಜಕ್ಕೂ ಸಹ ಕೃಣ್ವಂತ ವಿಶ್ವ ಬಾರ್ಯಂ ಅಂತ ಅನ್ನುವಂಥ ಋಷಿ ಮಾತು ಮತ್ತೆ ಸಾರ್ಥಕ ಆಗ್ತದೆ. ಆ ದಿಸೆಯಲ್ಲಿ ವಿಶೇಷವಾದ ಕಾರ್ಯಕ್ರಮಗಳು ವಾಸ್ತವವಾಗಿ ನಾವಿವತ್ತು ನಾವಾಗಿರುವಂಥದ್ದು ದಾಸಪಂಥ, ಶರಣಪಂಥ ಮತ್ತು ಸಂತರು ಏನಿದಾರಲ್ಲ ಇದನ್ನೆಲ್ಲ ನೋಡ್ಕೊಂಡು ಹೇಳಬೇಕು. ನೋಡಿ, ಕಾಶಿಯಲ್ಲಿ ಒಬ್ಬ ಸಂತ ಇದ್ದ. ಆತ ಚಪ್ಪಲಿ ಹೊಲಿಯೋ ಕಾಯಕ ಮಾಡ್ತಾ ಇದ್ದ, ಅಸ್ಪೃಶ್ಯ ಅಂತ ಎಲ್ಲರೂ ಹೇಳ್ತಾ ಇದ್ರು. ಅವನ ಹೆಸರು ರೈದಾಸ್ ಅಂತ. ಆ ರೈದಾಸ ಬಹಳ ಪ್ರಾಮಾಣಿಕವಾಗಿ ತನ್ನ ಕರ್ತವ್ಯ ಮಾಡ್ತಾ ಇದ್ದ. ಅಲ್ಲಿದ್ದಂತ ಒಬ್ಬ ಸಹೃದಯ ಪಂಡಿತರಿಗೆ, ಅಯ್ಯೋ ಪಾಪ ಇವನು ಗಂಗಾ ಸ್ನಾನ ಮಾಡಿ ಮುಕ್ತಿಯನ್ನು ಹೊಂದಲಿ ಅಂತ ಅನ್ನುವಂಥ ಆಸೆ. ಆದ್ರೆ ಜನ ಏನಂತಾರೋ ಅನ್ನೋ ಭಯ. ಈ ಲೆಕ್ಕದಲ್ಲಿ ಇದ್ದಾಗ ಒಂದು ಸಾರಿ ಜನ ಇರ್ಲಿಲ್ಲ, ಬೆಳಿಗ್ಗೆ ಅಷ್ಟೊತ್ತಿಗೆ ಹೋಗಿದ್ರು. ದಾಸ ಬಾ ಸ್ನಾನ ಮಾಡೋಣ ಅಂತ ಕರೆದ್ರು. ಅವನಂದ, ಸ್ವಾಮಿ ತಾವೇ ಮಾಡಿ ನನ್ನ ಪರವಾಗಿ ತಾಯಿಗೆ ನಮಸ್ಕಾರ ತಿಳಿಸ್ಬಿಡಿ ಅಂತ. ಪಾಪ ಪಂಡಿತರು ಹೋಗಿ ಗಂಗಾ ಸ್ನಾನ ಎಲ್ಲ ತಮ್ಮದೆಲ್ಲ ಮುಗಿಸಿ, ರೈದಾಸ ತಾಯಿ ನಿನಗೆ ನಮಸ್ಕಾರ ತಿಳಿಸಿದ್ದಾನೆ ಸ್ವೀಕರಿಸು ಅಂತ ಹೇಳ್ತಿದ್ದ ಹಾಗೇನೆ ಗಂಗೆಯ ನೀರಿನೊಳಗಿಂದ ಒಂದು ಕೈ ಮೇಲಕ್ಕೆ ಬಂತು, ಒಂದು ಅಶರೀರವಾಣಿ ಆಯಿತು. ಪಂಡಿತರೇ, ನನ್ನ ಕೈಯಲ್ಲಿ ನಾನು ಕೊಡ್ತಾ ಇರುವಂತ ಈ ಕಡಗವನ್ನ ರೈದಾಸನಿಗೆ ಕೊಡಿ ಅಂತ. ಆಶ್ಚರ್ಯ ಆಯ್ತು ಇವರಿಗೆ, ರೈದಾಸನ ಬಗ್ಗೆ ತಾಯಿ ಇಷ್ಟೊಂದು ಗೌರವ, ಇಷ್ಟೊಂದು ಅಭಿಮಾನ, ವಾತ್ಸಲ್ಯ. ಓಡಿ ಬಂದ್ರು, ರೈದಾಸ ನಿನಗೆ ಗಂಗೆಯ ಅನುಗ್ರಹ ಆಗಿದೆ, ತೆಗೆದುಕೋ, ಇದನ್ನು ತಾಯಿ ಕೊಟ್ಟಿದ್ದಾಳೆ ಅಂತ. ಅದಕ್ಕೆ ಆತ ಅಂದ, ಸ್ವಾಮಿ ನನಗದು ಬೇಡ, ಅದನ್ನು ತಾವೇ ಇಟ್ಕೊಳ್ಳಿ, ಗಂಗೆ ನೇರವಾಗಿ ತಮ್ಮ ಕೈಯಲ್ಲಿ ಕೊಟ್ಟಿದ್ದಾಳೆ, ನಾನು ಹೇಳ್ತೇನೆ ತಾವೇ ಇಟ್ಕೊಳ್ಳಿ ಅಂತ. ಅವ್ರು ಹೋದ್ರು, ಈ ಅಪೂರ್ವವಾದ ವಸ್ತು ನನಗೆ ಯಾಕೆ, ಇದನ್ನ ಮಹಾರಾಜರು ಕೊಡೋಣ ಅನ್ನಿಸ್ತು. ಮಹಾರಾಜರಿಗೆ ಹೋಗಿ ಇದನ್ನ ಗಂಗೆ ಕೊಟ್ಟಿದ್ದಾಳೆ ತೆಗೆದುಕೊಳ್ಳಿ ಅಂತ ಮಹಾರಾಜರು ಕೊಟ್ರು. ಅಪೂರ್ವವಾದಂಥ ಕಡಗ, ಅದನ್ನ ಆತ ಏನ್ ಮಾಡ್ದ, ಮಹಾರಾಣಿ ಕೊಟ್ಟ. ಮಹಾರಾಣಿ ಅದನ್ನ ಬಲಗೈಗೆ ಹಾಕಿದ್ಲು, ಬಹಳ ಚಂದ ಕಾಣಿಸ್ತು. ಇನ್ನೊಂದು ಕೈ ಖಾಲಿ ಕಾಣ್ತಾ ಇತ್ತು.
ರಾಜನ ಕೇಳಿದ್ಲು, ಇನ್ನೊಂದು ಕಡಗ ಎಲ್ರಿ ಅಂತ. ಇಲ್ಲ ಇಲ್ಲ, ಆತ ಒಂದು ಮುಚ್ಚಿಟ್ಕೊಂಡಿದ್ದಾನೆ, ಕೇಳಿ ಸ್ವಲ್ಪ ಅದನ್ನ ಜುಲುಮ್ ಮಾಡಿ ಕೇಳ್ರಿ ಅಂತ. ರಾಜ ಪಂಡಿತನ್ ಕರೆಸ್ದ, ಇನ್ನೊಂದು ಕಡಗ ಕೊಡು ಅಂತ. ಇಲ್ಲ, ತಾಯಿ ಕೊಟ್ಟಿದ್ದು ಒಂದೇ, ಅದೆಲ್ಲ ಬೇಡ, ಸೂರ್ಯೋದಯದ ಒಳಗೆ ಇನ್ನೊಂದು ಕಡಗ ನೀನ್ ತಂದು ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಿನಗೆ ಪ್ರಾಣದಂಡನೆ, ಮರಣದಂಡನೆ ವಿಧಿಸ್ತೇನೆ ಅಂತ. ಭಯ ಆಯಿತು, ಓಡಿ ಬಂದ ರೈದಾಸರ ಹತ್ರ. ರೈದಾಸ್ರೆ, ಇಂಥ ಅನಾಹುತಕ್ಕೆ ಸಿಕ್ಕಾಕೊಂಡಿದ್ದೇನೆ, ನನ್ನ ರಕ್ಷಣೆ ಮಾಡಿ, ಇನ್ನೊಂದು ಕಡಗ ತಾಯಿ ನೀವು ಕೇಳಿದ್ರೆ ಖಂಡಿತ ಕೊಡ್ತಾಳೆ ಅಂತ. ಆಗ ಕಾಯಕದಲ್ಲಿ ನಿರತನಾಗಿದ್ದಂತ ಅವನು, ನಾನು ಅಲ್ಲಿವರೆಗೂ ಗಂಗಾ ತಾಯಿ ನೋಡ್ಲಿಕ್ಕೆ ಹೋಗ್ಬೇಕಾದ್ದಿಲ್ಲ ಅಂತ ಹೇಳಿ ತಾನು ಚಪ್ಪಲಿ ಚರ್ಮವನ್ನ ನೆನೆ ಹಾಕಿದಂತ ಒಂದು ಬಾನಿಯಲ್ಲಿ ನೀರಿತ್ತಲ್ಲ, ಅದರೊಳಗೆ ಕೈ ಇಟ್ಟು, ತಾಯಿ ಇಂಥ ಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದಾರೆ ಪಂಡಿತರು, ಇನ್ನೊಂದು ಕಡಗ ಕೊಡು ಅಂದೆ. ಇನ್ನೊಂದು ಕಡಗ ಅದರೊಳಗೆ ಕೈಗೆ ಸಿಕ್ತು. ಇದು ಇವತ್ತು ಸಹ ಉತ್ತರ ಭಾರತದಲ್ಲಿ ಆ ಜಾಗದಲ್ಲಿ ರೈದಾಸರ ವಿಚಾರ ಬಂದಾಗ ಈ ಮಾತು ಬರುತ್ತೆ, ಮನ್ ಚಂಗಾ ಹೈತೋ ಕಟೋತಿ ಮೇ ಗಂಗಾ. ಮನಸ್ಸು ಚೆನ್ನಾಗಿದ್ರೆ ನಮ್ಮ ಬಾನಿಯಲ್ಲೇ ಗಂಗೆ ಪ್ರತ್ಯಕ್ಷ ಆಗ್ತಾಳೆ. ಮನಸ್ಸಿನಲ್ಲಿ ಏನೇನೋ ಕೊಳೆ ತುಂಬ್ಕೊಂಡು ಗಂಗೆಯಲ್ಲಿ ಮುಳುಗಿದ್ರೆ ಏನು ಬಂತು ಪ್ರಯೋಜನ ಅಂತ. ಯಾಕೆ ಈ ಮಾತು ಹೇಳ್ತೇನೆ ಅಂತಂದ್ರೆ ನೋಡಿ, ದಾಸರ ಪರಂಪರೆ, ಸಂತರ ಪರಂಪರೆ ಇದೆಯಲ್ಲ, ಇದೇ ರೀತಿ ಬೆಳೆದು ಬಂದದ್ದು. ತೇರಾ ತುಜ್ಕೋ ಅರ್ಪಣ್ ಫಲ ಕ್ಯಾ ಲಾಗೆ ಮೇರಾ ಅಂದ್ರು ತುಳಸಿದಾಸರು. ನಿನ್ನದು ನಿನಗ್ ಕೊಡೋದು ನಂದೇನು ಅಂದ್ರು. ನಮ್ಮ ದಾಸರು ಹೇಳಿದ್ರು, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ಕಾಣಿರು, ಹರಿಯ ಕರುಣದೊಳಾದ ಭಾಗ್ಯವ ಹರಿ ಸಮರ್ಪಣೆ ಮಾಡಿ ಬದುಕಿರು. ಎಂಥ ಅದ್ಭುತವಾದ ಮಾತುಗಳಲ್ವಾ. ನಮ್ಮೆಲ್ಲರ ಮನದ ಕಾಳಿಕೆಯನ್ನ ಕಳೆದು ನಮ್ಮನ್ನ ಬೆಳಕಿನ ಹಾದಿಯಲ್ಲಿ ತೆಗೆದುಕೊಂಡು ಹೋಗ್ತಾ ಇರ್ತಕ್ಕಂಥ ಪ್ರಾತಸ್ಮರಣೀಯರಾದ ನಿತ್ಯ ಸ್ಮರಣೀಯರಾದ ಈ ಅನುಭಾವಿಗಳ ನೆಲೆಯಲ್ಲಿ ನಾವು ಸಮರ್ಪಣೆ ಮಾಡಿಕೊಂಡು ಅದರಂತೆ ನಿಮ್ಮ ಹೆಜ್ಜೆಯಲ್ಲಿ ಒಂದು ಹೆಜ್ಜೆ ಇಡ್ಲಿಕ್ಕಾದ್ರೂ ನಮಗೆ ಆ ಶಕ್ತಿ ಧೈರ್ಯ ಕೊಡು ಅಂತ ಹೇಳಿ ಭಗವಂತನಲ್ಲಿ ನಂಬಿಕೆ ಇಟ್ಟು ಮುಂದಕ್ಕೆ ಹೋಗುವಂತ ಕಾರ್ಯಕ್ಕೆ ನಮ್ಮನ್ನ ಪ್ರೇರಣೆ ಕೊಡುವುದು ಇದೆಯಲ್ಲ, ಇದು ಈ ಹರಿದಾಸ ಸಮ್ಮೇಳನ. ಆ ಲೆಕ್ಕ 6 ಸಾರಿಯಿಂದ ಮಾಡ್ಕೊಂಡು ಬರ್ತಾ ಇದ್ದೀರಿ ನೀವೆಲ್ಲ. ಇನ್ನೊಂದು, ಇದನ್ನ ನಿಮ್ಮ ಮನೆಯಲ್ಲಿ ಮಕ್ಕಳಿಗೆ, ಮುಂದಿನ ಪೀಳಿಗೆಗೆ ಅವ್ರಿಗೆ ನಾವು ಅದನ್ನು ತಿಳಿಸ್ಕೊಡ್ಬೇಕು. ಎಲ್ಲ ಅಜ್ಜಂದಿರು ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಹರಿದಾಸರ ಕೀರ್ತನೆಗಳು, ಕಥೆಗಳು ಇಂಥವನ್ನೆಲ್ಲ ಹೇಳೋ ಪ್ರಯತ್ನ ಮಾಡಬೇಕು. ಅವರ ಮನಸ್ಸಿನಲ್ಲಿ ಈ ಒಂದು ಮಲ್ಲಿಗೆಯ ಬೀಜವನ್ನ ಬಿತ್ತಿದ್ರೆ ಅವು ಅರಳು ಮಲ್ಲಿಗೆಯಾಗಿ ಅರಳುತ್ತವೆ ಅನ್ನೋದ್ರಲ್ಲಿ ಯಾವ ಸಂದೇಹವೂ ಇಲ್ಲ. ಆ ಕೆಲಸ ನಾವು ಮಾಡಬೇಕು ಅನ್ನುವಂಥ ಪ್ರೇರಣೆ, ಪೋಷಣೆ ಕೊಡುವಂಥ ಕಾರ್ಯಕ್ರಮ ಇದು. 6ನೇ ಸಮ್ಮೇಳನ ಇಲ್ಲಿ ನಡೆದಿದೆ. ಇದು ಎಲ್ಲರೂ ಮಾಡ್ತಕ್ಕಂಥ ಕಾರ್ಯಕ್ರಮ. ಎಲ್ಲರೂ ಸೇರಿ ಆ ಭಗವಂತನ ನಾವು ಪ್ರಾರ್ಥನೆ ಮಾಡೋದಿಷ್ಟೇ, ನಮ್ಮ ಮನದ ಈ ಬಾಗಿಲನ್ನ ತೆರೆದು ನಿನ್ನ ಸೇವೆ ಮಾಡಲಿಕ್ಕೆ ಅವಕಾಶ ಕೊಡು, ನಮ್ಮ ಜ್ಞಾನದ ಕಿಂಡಿಯಲ್ಲಿ ನಿನ್ನ ದರ್ಶನ ಮಾಡಿಸುವಂತೆ ಹೇಳಿ ನಾವು ಪುರಂದರದಾಸರನ್ನ, ಕನಕದಾಸರನ್ನ, ವಿಜಯದಾಸರನ್ನ, ಎಲ್ಲ ದಾಸರನ್ನು ನಾವು ನೆನೆದು ಅವರ ಮಾರ್ಗದಲ್ಲಿ ನಡೆಯುವಂಥ ಪ್ರತಿಜ್ಞೆ ಮಾಡುವಂತಹ ದಿನ ಈ ಸಮ್ಮೇಳನದ ದಿನ. ಇದು ನೀವೆಲ್ಲ ನಿನ್ನೆಯಿಂದ ಬಹಳ ಚೆನ್ನಾಗಿ ಕಾರ್ಯಕ್ರಮ ನಡೆಸಿದ್ದೀರಿ. ನಿಮ್ಮೆಲ್ಲರ ಮನಸ್ಸಿನಲ್ಲಿ ಸಂತೃಪ್ತಿ ಇದೆ. ಆ ಸಂತೃಪ್ತಿ ಮುಂದಿನ ಸಮ್ಮೇಳನ 7ನೇ ಸಮ್ಮೇಳನದವರೆಗೆ ನೀವು ಆ ಸಂತೃಪ್ತಿಯನ್ನು ಸಂಪೂರ್ಣವಾಗಿ ಫುಲ್ ಚಾರ್ಜ್ಡ್ ಬ್ಯಾಟ್ರಿ ತರ ಇಟ್ಕೊಂಡಿರ್ಬೇಕು. ಮತ್ತು ಅಷ್ಟೇ ಅಲ್ಲ, 7ನೇ ಸಮ್ಮೇಳನ ಇದೆಯಲ್ಲ, ಇದು ಸಂಖ್ಯೆಯಲ್ಲಿ 7 ಅಂತ ಸಮ್ಮೇಳನ ಅಲ್ಲ, ನಿಮ್ಮೆಲ್ಲರಿಗೆ ಆದೇಶ ಕೊಡ್ತಕ್ಕಂಥದ್ದು. ನೀವು ಈ ನೆಲೆಯಲ್ಲಿ ಸಂಪೂರ್ಣವಾಗಿ ತನು ಮನ ಘನದ ನೆಲೆಯಲ್ಲಿ ಸಂಪೂರ್ಣವಾಗಿ ಸಮರ್ಪಿತರಾಗಿ ನೀವು 7 ಸಮ್ಮೇಳನ ಮಾಡುವಂತ ಹೇಳುವಂತ ಆದೇಶ ಅದನ್ನ ದಾಸರು ಕೊಡ್ತಾರೆ. ಅದಕ್ಕೆ ಬೇಕಾದ ಸಿದ್ಧತೆಯನ್ನು ಮಾಡಿಕೊಳ್ಳಿಕ್ಕೆ ನಿಮಗೆ 365 ದಿವಸ ಸಮಯ ಇದೆ. ನೀವೆಲ್ಲ ಇದರ ಬಗ್ಗೆ ಆಲೋಚನೆ ಮಾಡಿ ಅಂತ ಹೇಳ್ತಾ ಆ ದಾಸರು ನುಡಿಸಿದಂಥ ಕೆಲವು ನುಡಿಗಳನ್ನಷ್ಟೇ ನಾನು ಹೇಳಿದ್ದೇನೆ. ಅದು ಅವರಿಗೆ ಸಮರ್ಪಿಸಿದ್ದು. ನಾನೇನು ಮಾತಾಡ್ಲೂ ಇಲ್ಲ, ನೀವು ಕೇಳಲೂ ಇಲ್ಲ. ಓಂ ತತ್ಸತ್.